ಪಂದ್ಯಾವಳಿಯ ಮುಖ ವತಿಯಿಂದ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಹಾಗೆಯೇ ಈ ಒಂದು ಕಾರ್ಯ ರಾಜಣ್ಣನವರು ಹಾಗೂ ಸಂದಿಮನೆ ರಾಜಣ್ಣನವರು ಯಶಸ್ವಿಯಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ, ಬಯಸ್ತಾ ಇದ್ದೇವೆ. ಮುಂದಿನ ಕಿರಣ್ ಭಗತ್ ಪುಣೆ ವರ್ಸಸ್ ಮನೀಶ್ ಅಹಲ್ವಾಟೆ ಹರಿಯಾಣ. ಎರಡನೇ ಕುಸ್ತಿ ಉಮೇಶ್ ಹ್ಯಾಪಿ ಸಿಂಗ್ ಪಂಜಾಬ್ ವರ್ಸಸ್ ನಾಥ್ ಚೌಗಳೆ ಕೊಲ್ಲಾಪುರ. ರೋಹನ್ ಪಂಜಾಬ್, ಅಂಬರೀಶ್ ಗುರಿನ್ ಮೂಲೆ ಮಹಾರಾಷ್ಟ್ರ, ಸದ್ದಾಂ ಅಲಿ ಚಿತ್ರದುರ್ಗ, ಸುಹೇಲ್ ಶೇಖ್ ಕೊಲ್ಲಾಪುರ ವರ್ಸಸ್ ವಿಶಾಲ್ ಹರಿಯಾಣ ಬೆಳಗಾವಿ, ತತ್ಯಾಬೂಲಿ ಕೊಲ್ಲಾಪುರ, ರೋಷನ್ ಜಬ್ಬಾರ್ ಕವಾಸ್ಪುರ, ಪವನ್ ಹಾವೇರಿ, ಪಂಕಜ್ ಹಿತ್ತಲ, ಪ್ರವೀಣ್ ಗುಡ್ಡಳ್ಳಿ ಶಿಕಾರಿಪುರ, ಮುಬಾರಕ್ ಮುಷ್ಟಿಕ್ ಉಗರ್ಗೋಳ್, ಸುಹಾಸ್ ಭಟ್ ಶಿಕಾರಿಪುರ, ವಿಕಾಸ್ ಪಂಜಾಬ್, ಚಂದು. ಈ ಇಪ್ಪತ್ತು ಜೋಡಿ ಕುಸ್ತಿ ಪಂದ್ಯಾವಳಿ ಈ ದಿನ ಜರುಗಲಿದ್ದು ವಿಶೇಷವಾದ ಬಹುಮಾನದ ವ್ಯವಸ್ಥೆಯನ್ನ ಮಾಡಲಾಗಿದೆ.
ತೋರಿಸ್ಬೇಕು ಪೈಲ್ವಾನ್ಗಳಲ್ಲಿ ಮನವಿ. ನಮ್ಮ
ನೋಡಲಿಕ್ಕೆ, ವೀಕ್ಷಣೆ ಮಾಡಲಿಕ್ಕೆ ಎಲ್ಲರೂ ಬಂದಿದ್ದೀರಿ. ತಮ್ಮೆಲ್ಲರಿಗೂ ಈ ಒಂದು ಕುಸ್ತಿ ತುಂಬು ಹೃದಯದ ಸ್ವಾಗತವನ್ನ ಬಯಸ್ತಾ ಇದ್ದೇವೆ.
ಹೇಳ್ಕೊಳ್ತೇನೆ.
ಮನೀಶ್ ಕಿರಣ್ ಭಗತ್ ಪುಣೆ ಇವರ ಪ್ರತಿಸ್ಪರ್ಧಿಯಾಗಿ
ಇನ್ನ.
ಸ್ನೇಹಿತರಾದಂತ ಬಡಗಿ ಪಾಲಕ್ರವರು, ಕಸ್ಬಾ ಬ್ಯಾಂಕ್ನ ಅಧ್ಯಕ್ಷರು, ಇವರಿಗೆ ಧನ್ಯವಾದಗಳು. ಮುಂದಿನ ತಯಾರಿ ರಾಘು ಶಿಕಾರಿಪುರ, ಬಸಪ್ಪ ಧಾರವಾಡ. ಈಗ ನಡೀತಾ ಇರುವಂತಹ ಕುಸ್ತಿ
ರಾಮ್ ಪವರ್ ಕೊಲ್ಲಾಪುರ್, ಶ್ರವಣ್ ಗುಲ್ಬರ್ಗ ಈ ಒಂದು ಕುಸ್ತಿಯ ತೀರ್ಪು.
ಮೋಟು ಅಖಾಡ ಹರಿಯಾಣದ ಮನೀಶ್ ಅಹಲ್ ಕುಸ್ತಿ ಪಟುವಾದಂತ ರಾಜಣ್ಣ ಹಿತ್ತಲ ಅವರು, ಕೆ ವಿ ಪ್ರಕಾಶ್ ರವರು, ನವೀನ್ ರವರು, ಸಂಕ್ರೆ ಚಂದ್ರಪ್ಪನವರು ಎಲ್ಲರೂ ಈ ಒಂದು ಉದ್ಘಾಟನಾ ಕಾರ್ಯಕ್ರಮವನ್ನ ನೆರವೇರಿಸಿಕೊಡ್ಬೇಕು ಅಂತ ಕೋರ್ಕೊಳ್ತಾ ಇದ್ದೇವೆ.
ಸಮಸ್ತ ನಾಗರಿಕರು, ವರ್ತಕರು ಈ ಒಂದು ಕಾರ್ಯಕ್ರಮಕ್ಕೆ, ಒಂದು ಕುಸ್ತಿಗೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕರಿಸಿದಂತ ಎಲ್ಲ ಕುಸ್ತಿ ಅಭಿಮಾನಿಗಳಿಗೆ.
ಅದರದ್ದೇ ಆದ ಇತಿಹಾಸವಿದ್ದು ಅದನ್ನ ಉಳಿಸಿ ಬೆಳೆಸುವ ನಿಟ್ಟಿನಲ್ಲಿ ಎಂ ಸಂದೀಪ್ ರವರು ಶಿಕಾರಿಪುರ ನಗರದಲ್ಲಿ ದ್ವಿತೀಯ ಛಾಯಾಚಿತ್ರಗ್ರಾಹಕರಾದಂತ ಸಂಜು ವೈ ಸ್ವಾಮಿ ಅವರು, Versus Shravan Gulbarga. ಈ ಒಂದು ಕಾರ್ಯಕ್ರಮವನ್ನ ವೀಕ್ಷಣೆ ಮಾಡಲು ಜಿಲ್ಲಾ ಕಾಂಗ್ರೆಸ್ನ ಉಪಾಧ್ಯಕ್ಷರು ಹಾಗೂ ರಾಷ್ಟ್ರ ಮಟ್ಟದಲ್ಲಿ ಕುಸ್ತಿಯಲ್ಲಿ ಹೆಸರುವಾಸಿಯಾದಂತ ಭಂಡಾರಿ ಮಾಲ್ತೇಶ್ ಅವರು ಆಗಮಿಸ್ತಾ ಇದ್ದಾರೆ. ಇವರಿಗೂ ಸಹಿತ ಈ ಒಂದು ರಾಷ್ಟ್ರ ಮಟ್ಟದ ಜೋಡಿ ಕುಸ್ತಿ ಪಂದ್ಯಾವಳಿ ವತಿಯಿಂದ ಹಾರ್ದಿಕವಾದಂತಹ ಸ್ವಾಗತವನ್ನು ಬಯಸ್ತಾ ಇದ್ದೇವೆ.
ಭಯ ಭೀತಿ ಇಲ್ಲ ರಾಯಣ್ಣ.
ಬಹಳ ರೋಚಕ. ನಲವತ್ತು ಸಾವಿರದ ಒಂದು ರೂಪಾಯಿ ಹಾಗೂ ಆಕರ್ಷಕ ಬಹುಮಾನ ಮೂವತ್ತು ಸಾವಿರದ ಒಂದು ರೂಪಾಯಿ ಐದು ಜೊತೆ ಕುಸ್ತಿ ಪಟುಗಳಿಗೆ ಮತ್ತು ಆಕರ್ಷಕ ಟ್ರೋಫಿ. ಮನೆ ರಾಜಣ್ಣನವರು ಹಾಗೂ ಕುಸ್ತಿ ರಾಜಣ್ಣನವರು ದಯಮಾಡಿ ದಯಮಾಡಿ ಇನ್ನು ಐದು ನಿಮಿಷಗಳ ಸಮಯಾವಕಾಶ ಇದೆ.
ಬರಲಿ ರಟ್ಟೆ ತಟ್ಟು, ತೊಡೆಯ ತಟ್ಟು ಹಾಕು ಪಟ್ಟು, ಕೈ ಕೈ ಮಿಲಾಯಿಸು, ಮೈ ಮೈ ಹೊಗಾಯಿಸು.
ಕೋಸ್ಕೂರ್ ಹನುಮಂತಪ್ಪನವರು, ಹಳ್ಳಣ್ಣಿ ಹುಚ್ಚರಾಯಪ್ಪನವರು, ಮಾಜಿ ಕುಸ್ತಿಪಟುಗಳಾದಂತ ಸಂದಿಮನಿ ಪ್ರಕಾಶ್ ರವರು ಆಗಮಿಸಿದ್ದಾರೆ. ಅವ್ರಿಗೂ ಸಹಿತ ಹೃತ್ಪೂರ್ವಕವಾದಂತ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಹಾಗೆಯೇ ಈ ಒಂದು ಕಾರ್ಯಕ್ರಮವನ್ನ, ಈ ಒಂದು ಕ್ರೀಡೆಯನ್ನ ವೀಕ್ಷ ಭಂಡಾರಿ ಮಾಲ್ತೇಶ್ ರವರು ಆಗಮಿಸಿದ್ದಾರೆ. ಇವರಿಗೂ ಸಹಿತ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನು ಬಯಸ್ತಾ ಇದ್ದೇವೆ.
ತಲೆಯ ಮ್ಯಾಲ ಕಾಸ ಪಾಲಿಗೆ ಬಂದದ್ದು ಪಡ್ಕೋ ಸಂತೋಷ. ಸೋಕಲು.
ಪಾಪಣ್ಣನವರು ಆಗಮಿಸ್ತಾರೆ. ಅವ್ರಿಗೂ ಸಹಿತ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಎರಡನೇ ಕುಸ್ತಿ ಸಹಿತವಾಗಿದ್ದು ಇದರ ಪ್ರಾಯೋಜ ಈ ಒಂದು ಕುಸ್ತಿಯ ಪಾರಿತೋಷಕವನ್ನ
ಈಗ ನಡೆಯುವಂತಹ ಕುಸ್ತಿಯ ತೀರ್ಪುಗಾರರಾಗಿ
ಬರ್ಬೇಕಾಗಿ ವಿನಂತಿ. ಹಿರಿಯ ರಾಷ್ಟ್ರೀಯ ಕುಸ್ತಿಪಟುಗಳಿಗೆ ಸನ್ಮಾನ. ಈ ಒಂದು ಸನ್ಮಾನ ಕಾರ್ಯಕ್ರಮಕ್ಕೆ ಎಲ್ಲ ಚಪ್ಪಾಳೆ ಬಾರಿಸೋದ್ರ ಮುಖಾಂತರ ಸಹಕರಿಸಬೇಕಾಗಿ ವಿನಂತಿ. ನಮ್ಮ ಗೋಣಿ ಸಂದೀಪ್ ಕುಸ್ತಿ ಅಧ್ಯಕ್ಷರು ಇವರ ನೇತೃತ್ವದಲ್ಲಿ ಒಂದು ಸನ್ಮಾನ ಕಾರ್ಯಕ್ರಮ ದಯಮಾಡಿ ಆಸೀನರಾಗಬೇಕಾಗಿ ಓಂಕಾರನಲ್ಲಿ ವಿನಂತಿ. ಹಾಗೇನೆ ಕೊವಾಸ್ಪುರದ ಖ್ಯಾತ ಕುಸ್ತಿ ಪೈಲ್ವಾನರು, ರಾಷ್ಟ್ರೀಯ ಕುಸ್ತಿಪಟುಗಳಾದಂತ
ಮುಂದಿನ ತಯಾರಿ ಪ್ರವೀಣ್ ಗುಡ್ಡಳ್ಳಿ ಶಿಕಾರಿಪುರ, ಪವನ್ ಗೋರೆ ಪೂರ್ಣ.
ಸನ್ಮಾನ ಸ್ವೀಕಾರ ನಡೆಸುವಂತ ವೇದಿಕ ವೇದಿಕೆಯ ಗಣ್ಯರಿಗೆ ಧನ್ಯವಾದಗಳು.
ಗಣ್ಯರಿಗೆಲ್ಲ ನನ್ನ
ತೀರ್ಪುಗಾರ ತೀರ್ಮಾನವೇ ಅಂತಿಮ ತೀರ್ಮಾನ.
ಆನಂದ್ ಧಾರವಾಡ ಇವರ ಕುಸ್ತಿ. ಈ ಕುಸ್ತಿ ಭಾರಿ ಚಾಕು ಚಾಕುತೆಯಿಂದ ನಡೀತಾ ಇದೆ. ಈ ಕುಸ್ತಿ ತೀರ್ಪುಗಾರರಾಗಿ ಪೈಲ್ವಾನ್ ಮಾಜಿ ನಾರಾಯಣಣ್ಣ ಮತ್ತು ಪೈಲ್ವಾನ್ ರಾಜಣ್ಣನವರು. ಬಹಳ ಚಾಕುಚುತೆಯಿಂದ ಕುಸ್ತಿ ನಡೀತಾ ಇದೆ. ಈ ಕುಸ್ತಿ ತೀರ್ಪುಗಾರರು ಸಹ ಅತಿ ಸೂಕ್ಷ್ಮವಾಗಿ ಗಮನಿಸ್ತಾ ಇದ್ದಾರೆ. ಹಾಗೆ.
ಬಂದಿದ್ರಿ ನೀವು?
ಇದೇ ಶಿಕಾರಿಪುರ ಟೌನಿಂದ. ಹ್ಞೂ ಸರ್.
ಕುಸ್ತಿ ಆಡಿದ್ರಿ, ಹೇಗೆ ಅನಿಸ್ತು?
ಹ್ಞೂ ಸರ್, ಏ ಖುಷಿ ಆಯ್ತು ಸರ್. ಸಂದೀಪ್ ಅಣ್ಣವ್ರು ನಡೆಸ್ಕೊಡ್ತಾಯಿಂದ ಖುಷಿ ಆಯಿತು ಸರ್.
ಆ ಕುಸ್ತಿ ಪಂದ್ಯಾವಳಿಗಳೇ ಕಡಿಮೆ ಈಗ ತುಂಬಾ ಹೇಳ್ಬೇಕು ಅಂದ್ರೆ ಆಕ್ಚುಲಿ.
ಹ್ಞೂ ಸರ್, ಅದರಲ್ಲೇ ಸಂದೀಪ್ ಅಣ್ಣವರು ಕುಸ್ತಿ ಅವು ನಡೆಸಿ ಎಲ್ಲರಿಗೂ ಜನ ಮನರಂಜನೆ ಮಾಡಂಗೆ ಮಾಡಿದ್ದಾರೆ ಸರ್.
ಯಾವ ಊರು ನಿಮ್ದು? ತಾಲೀಮೆಲ್ಲ ಹೇಗ್ ಮಾಡ್ತಾ ಇದ್ರಿ?
ಸರ್, ಇಲ್ಲೇ ನಮ್ಮದು ಸಪ್ಪಿನಕೆರೆ ಸರ್, ಶಿಕಾರಿಪುರ ಸಪ್ಪಿನಕೆರೆ, ದೊಣ್ಣೆರಾಯಣ್ಣನ ಗರಡಿ ಮನೆ ಸರ್.
ತಾಲೀಮೆಲ್ಲ ಡೈಲಿ ಗಲ್ಡೆ ಮೇಲೆ ಮಾಡ್ತಾ
ಹ್ಞೂ ಸರ್, ಅಲ್ಲೇ ಮಾಡ್ತಾಯಿದ್ದೀವಿ ಸರ್. ಹ್ಞೂ ಸರ್.
ಸರ್, ಅವ ಹೊರಗಡೆ ಹೋಗ್ತಿದ್ವಿ, ಈಗ ಸಂದೀಪ್ ಅಣ್ಣವ್ರ ಇದರಿಂದ ಈಗ ನಮ್ಮೂರಲ್ಲೇ ನಡೀತಾ ಇದೆ ಸರ್ ಈಗ ಎರಡು ವರ್ಷದಿಂದ.
ಅದರಲ್ಲೂ ಕೂಡ ನಿಮ್ಮೂರಲ್ಲಿ ಒಂದು ಮ್ಯಾಚ್ ಗೆದ್ದಿದ್ದಾರೆ ಇವತ್ತು.
ಹ್ಞೂ ಸರ್.
ನಿಮ್ಮ ಎದುರಾಳಿ ಯಾರು? ಹೇಗಿತ್ತು ನಿಮ್ಮ ಚಟಾಪಟಿ?
ನಮ್ಮ ಎದುರಾಳಿನೂ ಚೆನ್ನಾಗಿದ್ರು ಸರ್ ಆಟ.
ಯಾವ ಊರವರು?
ಅವರು ಧಾರವಾಡದವ್ರು ಸರ್.
ಗೆದ್ದಿದ್ದೀರಿ, ಖುಷಿ?
ಹ್ಞೂ ಸರ್, ಖುಷಿ ಸರ್.
ನಿಮ್ಮ ಹೆಸರು
ರಾಘು ಸರ್.
ಹೇಳಿ.
ಶಿಕಾರಿಪುರದಲ್ಲಿ ಹೋದ ಬಾರಿ ಸಹಿತ ನಾವು power star puneeth rajkumar ಅವರ ಸ್ಮರಣಾರ್ಥವಾಗಿ ಇಪ್ಪತ್ತು ಜೋಡಿ ಕುಸ್ತಿಗಳು ನಡೆಸಿದ್ದೀವಿ. ಈ ಸಲನೂ ಅದೇ ಥರ ಅದು ಮುಂದುವರಿಬೇಕಂತ ನಾವು ಯಥಾಸ್ಥಿತಿನ ಕಾಪಾಡ್ತಾ ಇದ್ದೀವಿ. ಆಮೇಲೆ ಕುಸ್ತಿ ಮಾಡೋ ಉದ್ದೇಶ ಇಷ್ಟೇ, ರಾಜರ ಕಾಲದಿಂದನೂ ಕುಸ್ತಿ ಅನ್ನೋದು ಮಲ್ಲ ಯುದ್ಧ ರೀತಿಯಲ್ಲಿ ನಡೀತಾ ಇತ್ತು. ಅದು ಈಗೂ ಸಹಿತ ಮೈಸೂರಿನಲ್ಲಿ ನಡೀತಾ ಇದೆ, ರಾಜರ ಮನೆತನದವ್ರು ನಡೆಸ್ತಾ ಇದ್ದಾರೆ. ಈ ಕುಸ್ತಿ ಮಾಡೋ ಉದ್ದೇಶ ಏನೂ ಇಲ್ಲ, ಫಿಸಿಕಲ್ ಆಗಿ puneeth rajkumar ಏನು ಫಿಟ್ನೆಸ್ ಆಗಿದ್ರು ಅದೇ ಥರ ಹುಡುಗರು ಈ ಈಗಿನ ಕಾಲದಲ್ಲಿ ಮೊಬೈಲ್ಗಳಿಗೆ ಮಾರು ಹೋಗ್ತಾ ಇದ್ದಾರೆ, ವಿಡಿಯೋ ಗೇಮ್ಸ್ಗಳು ಅದು ಇದು ಯಾವುದೇ ಕ್ರೀಡೆಗಳಲ್ಲಿ ಚಟುವಟಿಕೆಯಲ್ಲಿ ಇಲ್ಲ. ಕುಸ್ತಿ ಅನ್ನೋದು ಒಂದು ಭಾಳ ಪ್ರಾಮಾಣಿಕವಾದ, ಅದು ಕುಸ್ತಿ ಎಲ್ಲರಿಗೂ ಒಲಿಯೋದಿಲ್ಲ, ಆಂಜನೇಯನ ಮೇಲೆ ಭಕ್ತಿ ಇರೋರಿಗೆ ಮಾತ್ರ ಒಲಿಯತಕ್ಕಂಥ ವಿದ್ಯೆ ಅದು. ಹಾಗಾಗಿ ಕುಸ್ತಿ ನಶಿಸಬಾರ್ದು, ಅಳಿಸ್ ಹೋಗ್ಬಾರ್ದು ಯಾವುದೇ ರೀತಿಯಾಗಿ. ಕುಸ್ತಿನ ನಾವು ಇದೇ ಥರ ಮುಂದುವರಿಸ್ಬೇಕು. ಹಾಗೆ ಈ ಕುಸ್ತಿ ಈ ಸಲ ನಾವು ಭಾಳ ಇಂಟ್ರೆಸ್ಟ್ ಆಗಿ ಮಾಡೋ ಕಾರಣ, ದೊಡ್ಡ ಮನೆ ಅಂತ ಏನು ಕರ್ನಾಟಕದಲ್ಲಿ ಬಿಂಬಿಸ್ಕೊಂಡಿದ್ದಾರಲ್ಲ ಡಾಕ್ಟರ್ rajkumar ಅವ್ರ ಕುಟುಂಬ ಹಾಗೂ ಅವರ puneeth rajkumar ಅವರ ಧರ್ಮಪತ್ನಿ ಅವ್ರು ಏನಿದ್ರು ashwini puneeth rajkumar ಭೇಟಿ ಮಾಡಿದ್ದೀವಿ, ಯುವ rajkumar, ರಾಘವೇಂದ್ರ rajkumar ಸರ್ನ ಎಲ್ಲ ಭೇಟಿ ಮಾಡಿದ್ದೀವಿ. ಅವ್ರು ನಮಗೆ ಬೆಸ್ಟ್ ಆಫ್ ಲಕ್ ಕೇಳಿದ್ದಾರೆ, ಇಡೀ ಕುಟುಂಬದ ನಮಗೆಲ್ಲ ಬೆಸ್ಟ್ ಆಫ್ ಲಕ್ ಕೇಳಿದ್ದಾರೆ. ಮುಂದಿನ ಬಾರಿ ಇದೇ ಜಾಗಕ್ಕೆ ನಾವು ದೊಡ್ಡ ಮನೆಯವ್ರನ್ನ ಮುಖ್ಯ ಅತಿಥಿಗಳನ್ನ ಕರೆದು ಕುಸ್ತಿನೂ ಅತಿ ಯಶಸ್ವಿಯಾಗಿ ನಡೆಸ್ಕೊಳ್ಬೇಕು ಅಂತ ಕೇಳಿ ಇದು ಇಷ್ಟಪಡ್ತಾ ಇದ್ದೀವಿ ನಾವು. ಹಾಗೆ ಕುಸ್ತಿನ ಕಾರಣಕರ್ತರು ಯಶಸ್ವಿ ಆದ ಕಾರಣ ನಮ್ಮ ಸ್ನೇಹಿತರುಗಳು ಪ್ರ ನವೀನು, ಪ್ರಕಾಶು, ಗಜೇಂದ್ರ, ಸಂತೋಷ, ಭಾಳಷ್ಟು ಇನ್ನೂ ಕಾಣದ ಕೈಗಳೇ ಭಾಳ ಹುಡುಗರಿದ್ದಾರೆ, ಎಲ್ಲ ಹೆಸರು ಹೇಳೋಕ್ಕಾಗಲ್ಲ. ಅವರೆಲ್ಲರೂ ನಮ್ಮ ಹಿಂದಿರೋದಕ್ಕೋಸ್ಕರ ನಾವು ಕುಸ್ತಿ ಮಾಡ್ತಾ ಇದ್ದೀವಿ. ಆಮೇಲೆ ಈ ಕುಸ್ತಿ ನಡಿಬೇಕು ಅಂದರೆ ಪ್ರೋತ್ಸಾಹ ಮುಖ್ಯ. ಪ್ರೋತ್ಸಾಹ ನಮ್ಮ ತಾಲೂಕಿನ ಜನ, ವ್ಯಾಪಾರಸ್ಥರು ಮತ್ತು ಹಾಗೂ ಏನು ಉದ್ಯಮಿಗಳು ಯಾರ್ಯಾರಿದ್ದಾರೆ ಎಲ್ಲರೂ ನಮ್ಮನ್ನು ಯಾವಾಗೂ ಪ್ರೋತ್ಸಾಹದಿಂದ ಒಳ್ಳೆ ಮನಸ್ಥಿತಿಯಿಂದ ಪೋಷಣೆ ಮಾಡಿ ಪಾಲನೆ ಮಾಡ್ತಾ ಇದ್ದಾರೆ.
ಇವತ್ತು ಪಂದ್ಯಾವಳಿ ನಡೀತಾ ಇದೆ, ಎಲ್ಲೆಲ್ಲಿಂದ ಬಂದಿದ್ದೀರಾ ಕ್ರೀಡಾಪಟು?
ಡೆಲ್ಲಿ, ಹರಿಯಾಣ, ಪುಣೆ ಎಲ್ಲಕ್ಕಿಂತ ಮುಖ್ಯವಾಗಿ ಈ ಸಲ ವಿಶೇಷತೆ ಏನಂದರೆ ಕಿರಣ್ ಭಗತ್ ನಮ್ಮ ಇಂಡಿಯಾದ ಹೆಸರಂತ ಪ್ಲೇಯರ್, ಮಹಾರಾಷ್ಟ್ರದ ಕೇಸರಿ ಅವರು ಬರ್ತ ಬಂದಿದ್ದಾರೆ. ಹಾಗೂ ಮತ್ತೆ ಹಾಗೆ ನಮ್ಮ ಈ ಕನ್ನಡ ಚಲನಚಿತ್ರಗಳಲ್ಲಿ ಡೈಲಾಗ್ ಕಿಂಗ್ ಅಂತ ಪ್ರ- ಇದು ಹೆಸರುವಾಸಿಯಾಗಿರ್ತಕ್ಕಂಥ ನವ ಸಹಿತ ಬಂದಿದ್ದಾರೆ. ನಾವು ಈ ಕಾರ್ಯಕ್ರಮ ಅವರೆಲ್ಲ ಮೂಲಕ ನಡೆಸ್ತಾ ಇದ್ದೇವೆ.
ಸಾಕಷ್ಟು ಪೈಪೋಟಿ ನಡೀತಾ ಇದೆ ಕುಸ್ತಿ ಪಂದ್ಯಾವಳಿ.
ಭಾಳ ಜಿದ್ದ ಜಿದ್ದಿನ ಹಣಾಹಣಿ ಕುಸ್ತಿ ಪಂದ್ಯಗಳು ನಡೀತಾ ಇದೆ. ಕುಸ್ತಿ ನಡೆಸಿಸಬಾರ್ದು ಅಷ್ಟೇ ಅನ್ನೋ ಉದ್ದೇಶದಿಂದ ಈ ಕುಸ್ತಿಗಳು ನಡೆಸ್ತಾ ಇದ್ದೇವೆ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.